ಇವಾಗ ಹುಣಸೂರು ಜ- ತಾಲೂಕಲ್ಲ, ಹುಣಸೂರು ತಾಲೂಕು ವೇಣುಗೋಪಾಲ ಅನ್ಗೋಡು ಹೋಬಳಿ, ವೇಣುಗೌಡ ಅವ್ರ ತೋ ವೇಣುಗೋಪಾಲ್ ಅವ್ರ ತೋಟ.
ಹಾಂ, ಹುಣಸೂರು ತಾಲೂಕು, ಅನಗೋಡು ಹೋಬಳಿ.
ಬಾಳೆ ಗಿಡದ ಮರಿ ಕುಯ್ಯೋದು ಹೆಂಗೆ ಅಂತ ತೋರಿಸ್ತೀನಿ. ಕುಡ್ಲು ಈ ಥರ ಹಿಡ್ಕೊಂಡ್ಮೇಲೆ ಈ ಥರ ಹಿಂಗೆ ಈ ಕಡೆ ಕ್ರಾಸ್ ಆಗಬಾರ್ದು, ಈ ಥರ ಇರಬೇಕು. ಇದು ನೋಡಿ, ಇಲ್ಲಿ ಆಲ್ರೆಡಿ ಕೂದಿದ್ದಾರೆ. ನಾನು ಕುಯ್ತಾ ಇರೋ ಸ್ಟೈಲ್ ನೋಡಿ, ಎಷ್ಟು ಬಂತು ಮೇಕೆ.
ಹೌದು.
ಇಲ್ಲಿ ನೋಡಿ, ಇದು ಹಿಂಗೆ ಹಾಕೊಂಡು ಒಳಗಡೆ ಹಿಂಗೆ ಹಾಕಿ ಹಿಂಗೆ ತೆಗೆದ್ರೆ ಹಿಂಗೆ ಬರುತ್ತೆ.
ಹಾಂ, ಹೌದು.
ಹಂಗೆ ಬನ್ನಿ, ಇನ್ನೊಂದು ಮರಿ ತೋರಿಸ್ತೀನಿ. ಬೈ ಮಿಸ್ ಆಗಿ ನಾನು ಇಲ್ಲೂ ಬಂದ್ಬಿಟ್ಟೆ.
ಹ್ಞೂ ಹ್ಞೂ
ಇಲ್ಲಿ ಬಂದಾಗ ಹಿಂಗೆ ಹಿಡ್ಕೊ ಹಿಂಗೆ ಕೂದ್ರೆ ಈ ಗಿಡ ಕೆಟ್ಟ ಬೀಳುತ್ತೆ.
ಗಿಡಕ್ಕೆ ಏಟು ಬೀಳುತ್ತೆ.
ಅದಕ್ಕೆ ಈ ಕುಡ್ಲು ಮನೆ ಹೊರಗಡೆ ಇರಬೇಕು, ಹಿಂಗೆ ಕುಯ್ಬೇಕು.
ಹ್ಞೂ.
ಇದು ಅಷ್ಟೇ, ಹೊರಗಡೆ ಬರಬೇಕು.
ಹೌದು. ಹ್ಞೂ.
ನೋಡಿ, ಒಳಗಡೆನೆ ಕುಯ್ತಾ ಇದ್ದೀನಿ ನಾನು.
ಹ್ಞೂ, ನಿಜ.
ಫುಲ್ ಒಳಗಡೆ ಹೋಗ್ಬೇಕು.
ನಿಜ.
ಎಲ್ಲ ರೈತ ಇವರು ಲೇಬರ್ಗಳೇ ಮಾಡ್ತಾರೆ ಅಂದ್ರೆ ಮೇಲ್ಮೇಲೆ ಕುಯ್ತಾರೆ. ಬನ್ನಿ ಸರ್, ಇಲ್ಲೊಂದು ತೋರಿಸ್ತೀನಿ ನೋಡಿ. ಕುಡ್ಲು ಹಿಂಗೆ ಹೊರಗಡೆ ಇರ್ಲಿ.
ಹ್ಞೂ.
ನೋಡಿ, ಬಂತು.
ಹೌದು.
ಅಲ್ಲೇ ಬಿಟ್ಬಿಟ್ರು ಅದು ಅಲ್ಲೇ ಕರಿಕತ್ತದ, ಏನು ಸಮಸ್ಯೆ ಇರಲ್ಲ.
ಕರಗತ್ತೆ, ಹೌದು.
ಎಷ್ಟು ದಿನ ಆಯ್ತು ಸರ್ ಗಿಡಕ್ಕೆ ಈಗ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಈಗ ನಾಲ್ಕು ತಿಂಗಳಾಗಿದೆ. ನಾಲ್ಕೂವರೆ.
ಹದಿನಾಲ್ಕು ಅಂದರೆ ನಾಲ್ಕೂವರೆ ತಿಂಗಳು. ಈ ಕುಡ್ಲು ಹಿಂಗೆ ಹೊರಗಡೆಗೆ ಇರಬೇಕು.
ಹ್ಞೂ
ಇದು ನೋಡಿ, ಹಿಂಗೆ ಹಿಡ್ಕೊಂಡು ಒಳಗಡೆಗೆ ಹಾಕ್ಬೇಕು ಹಿಂಗೆ.
ಹ್ಞೂ
ಕಾಣಿಸ್ತಾ ಇದೆಯಾ?
ಹ್ಞೂ
ಹಿಂಗೆ ನಾನು ಇಲ್ಲೇ ನಿಂತಿರ್ತೀನಿ, ಅದು ಕುಯ್ಬೇಕು. ಈ ಕುಡ್ಲು ಮನೆ ಹಿಂಗೆ ಹೊರಗಡೆಗೆ ಬರಬಾರ್ದು, ಹಿಂಗೆ ಬರಬೇಕು.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇದಲ್ಲಿ ಹಿಂಗೆ ಕೂತ ತಕ್ಷಣ ಇದು ಕೊಳೀತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಉಲ್ಟಾ ಹೋಗ್ಬೇಕು ಹಿಂಗೆ.
ಹ್ಞೂ ಹ್ಞೂ
ಹಿಂಗೆ ಹಿಂಗೆ ಹೋದ್ರೆ ಸ್ವಲ್ಪ ಲೇಟಾಗಿ ಬರ್ತವೆ ಮರಿಗಳು.
ಹ್ಞೂ.
ಸೊ ಈ ಥರ ಕುರಿ ಕುಡ್ಲು ಮನೆ ಹಿಂಗೆ ಹಿಡ್ಕೊಂಡು ಹೊಡೆದ್ರೆ, ಇಲ್ಲಿ ಹೊಡಿತು ಅಂದ್ರೆ ತುಂಬಾ ಗಾಯ ಆಗುತ್ತೆ.
ಅಯ್ಯೋ ಸಾರ್, ನಾವು ಕುಯ್ತಾನೆ ಇಲ್ಲ ಮಣ್ಣಿಗೆ.